ದಯಮಾಡಿ ಮಕ್ಕಳ ಕಡೆಯವರು ಮೊಬೈಲ್ನವರು ಆಮೇಲೆ ತಕೊಳ್ಳಿ.
ನಮ್ಮ ಪ್ರಾಧಿಕಾರದ ಫೋಟೋ ಇದೆ ಅಂತ ಹೇಳಿ.
ದಯಮಾಡಿ ಪ್ರಾಧಿಕಾರದ ವತಿಯಿಂದ ನಮಗೆ ಫೋಟೋ ಕಳಿಸ್ತಾರೆ.
ಮೇಡಮ್
ದಯಮಾಡಿ ಎಲ್ಲ ವಿದ್ಯಾರ್ಥಿಗಳು ಸಾಲಾಗಿ ತೆರಳಬೇಕಾಗಿರಂತೆ.
ತೆಲಂಗಾಣ ಒಂದು ಸಪ್ರೇಟ್ ರಾಜ್ಯ, ಆಂಧ್ರ ಪ್ರದೇಶದ ಒಂದು ಸಪ್ರೇಟ್ ರಾಜ್ಯ. ನೀವು ಇಲ್ಲಿ ರಾಜ್ಯ ರಾಜ್ಯಗಳ ಮಧ್ಯೆ ಜಗಳ ಹಚ್ಚಿಬಿಡ್ತೀರ. ತೆಲಂಗಾಣ ಹೆಂಗೆ ನಿಮ್ಮ ಕತೆ? ಇನ್ನು ಆಂಧ್ರ ಪ್ರದೇಶ ತೆಲಂಗಾಣ ರಾಜ್ಯ ಅಂತ ಜನಗಳು ಎತ್ತಿ ರೊಚ್ಚಿಗೆದ್ಬಿಡ್ತಾರೆ. ಹಾಂ, ಧನ್ಯವಾದ ಹೇಳಿ.
ಧನ್ಯವಾದಗಳು ಸರ್. ಎಲ್ಲ ವಿದ್ಯಾರ್ಥಿಗಳು ಸಾಲಾಗಿ ದಯಮಾಡಿ ನಿಮ್ಮ ನಿಮ್ಮ ಆಸನದಲ್ಲಿ ಆಸೀನರಾಗಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಕರೆಲ್ಲ ಸರ್, ಇನ್ನೊಂದು ಬ್ಯಾಚ್ ಮೇಡಮ್
ಮೇಡಮ್
ಮೇಡಮ್ ಓಕೆ.
ಮತ್ತೆ ಮುಂದೆ ಕೊಡ್ತೀವಿ ಅಂತ ಹೇಳಿ.
ಮತ್ತೆ ಮುಂದೆ ಪ್ರಶಸ್ತಿ ವಿತರಣೆ ಆಗುವ ಮುನ್ನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂತಹ ಡಾಕ್ಟರ್ ಕೆ ಶರೀಫ್ ಅವರು, ಸಾಹಿತಿಗಳಾಗಿರುವಂತಹವರು, ತಮ್ಮನ್ನೆಲ್ಲ ಉದ್ದೇಶಿಸುತ್ತಾ ಒಂದೆರಡು ಹಿತನುಡಿಯನ್ನ ಆಡಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತೇನೆ. ಕೇಳೋಣ ಡಾಕ್ಟರ್ ಶರೀಫ್ ಅವರ ಮಾತುಗಳು ನಮಗಾಗಿ.
ಮಕ್ಕಳು ಬಂದು ಎಲ್ಲೆಲ್ಲಿಂದ ಬಂದಿದ್ದಾರಲ್ವ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಗಡೆಯಾಚೆಯೂ ಸಹ ಸಾಧನೆ ಮಾಡಿದಂತಹ ಪ್ರತಿಭಾನ್ವಿತ ಕನ್ನಡ ವಿದ್ಯಾರ್ಥಿಗಳಿಗೆ ಪುರಸ್ಕಾರವನ್ನು ಎರಡು ಸಾವಿರ ಹದಿನಾರು ಹದಿನೇಳನೇ ಸಾಲಿಗೆ ವಿತರಿಸ್ತಾ ಇದ್ದಾರೆ. ಇದೊಂದು ವಿನೂತನವಾದಂತಹ ಕಾರ್ಯಕ್ರಮ. ಯಾವುದೇ ರಾಜ್ಯಗಳು ಸಹ ಮಾಡದೇ ಇರುವಂತಹ ಕೆಲಸವನ್ನ ಇವತ್ತು ಕರ್ನಾಟಕ ರಾಜ್ಯದಿಂದ ಡಾಕ್ಟರ್ ಎಲ್ ಹನುಮಂತಯ್ಯನವರು ಹೊಸ ಹೊಸ ಯೋಜನೆಗಳಿಗೆ ಪೀಠಿಕೆ ಹಾಕ್ತಾ ಇದ್ದಾರೆ. ಇದು ಕನ್ನಡ ಅಭಿವೃದ್ಧಿಗೆ ನಾಂದಿ ಆಗಲಿ ಅಂತ ನಾನು ಹಾರೈಸ್ತೇನೆ.
ಕನ್ನಡ ನಮ್ಮ ಉಸಿರಾಗಿದೆ. ಕನ್ನಡ ಉಸಿರಾಗಿರೋದಷ್ಟೇ ಅಲ್ಲ, ಅದು ಹಸಿರಾಗಿ ಫಲವತ್ತಾಗಿ ಬೆಳಿಬೇಕು ಅಂದರೆ ಪ್ರಾಂತಗಳು ಬೇರೆ ಬೇರೆ ಆಗಿದ್ದರೂ ಸಹ ಭಾವ ಒಂದೇ ಅನ್ನುವಂತಹ ಒಂದು ಮಾತಿನಂತೆ ಕನ್ನಡಿಗರೆಲ್ಲ ಒಕ್ಕೊರಳಿನಿಂದ ಕನ್ನಡದ ಅಭಿವೃದ್ಧಿಗೆ ಶ್ರಮಿಸಬೇಕಾದಂತಹ ಸಮಯ ಇದೆ. ಅದಕ್ಕಾಗಿ ಅಮೆರಿಕದಿಂದ ಹಿಡಿದು ಸಿಂಗಾಪುರದವರೆಗೂ ಸಹ ಕನ್ನಡ ಶಾಲೆಗಳು ಅಧ್ಯಯನ ಮಾಡುವಂತಹ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಅಭಿಮಾನಿಗಳು. ಅದು ಅದಲ್ಲದೆ ಗೋವಾನಲ್ಲಿ ಸಿದ್ದಣ್ಣ ಮೇಟಿಯವರು, ರಾಮಲಿಂಗಪ್ಪನವರು ತೆಲಂಗಾಣದ, ಗುರು ಬಸವರಾಜ್ ಅವರು ಆಂಧ್ರದಿಂದ, ರವಿಚಂದ್ರ ಅವರು ತಮಿಳುನಾಡಿಂದ, ನಮ್ಮ ಸದಸ್ಯರುಗಳಾದಂತಹ ದಿನೇಶ್ ಮತ್ತು ಪ್ರಕಾಶ್ ಜೈನ್ ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅದೆಲ್ಲಕ್ಕೂ ಮಿಗಿಲಾಗಿ ಇವತ್ತು ಗಡಿ ಭಾಗದಲ್ಲಿರ್ತಕ್ಕಂತಹ ಆಂಧ್ರ, ತಮಿಳುನಾಡು ಮತ್ತು ಗೋವಾ ರಾಜ್ಯಗಳ ಎಲ್ಲ ತಂದೆ ತಾಯಿಗಳು ತಮ್ಮ ಮಕ್ಕಳೊಂದಿಗೆ ಬಂದಿದ್ದಾರಲ್ಲ, ಅದಕ್ಕೆ ನಾನು ಅವರ ಅಭಿಮಾನಕ್ಕೆ ನಮಸ್ಕರಿಸ್ತೇನೆ. ಕನ್ನಡ ಅಂದರೆ ಏನು? ಅದೊಂದು ಭಾಷೆನ ಅಥವಾ ಬದುಕ? ನಮಗೆ ಅನ್ನವನ್ನು ಕೊಡ್ತಕ್ಕಂಥ ಭಾಷೆ ಯಾವುದೋ ಅದು ನಮ್ಮದು ಅನ್ಸ್ಕೊಳ್ಳುತ್ತೆ. ಅನ್ನದ ಮೂಲವಾಗಿ ಕನ್ನಡ ಬರಬೇಕಾಗಿದೆ. ಇಂಗ್ಲೀಷ್ನಲ್ಲಿನೇ ನಮಗೆ ಕೆಲಸ ಸಿಗುತ್ತೆ ಅನ್ನುವಂತಹ ಒಂದು ಅಭಿಪ್ರಾಯ ಇದೆ, ಅದು ಸುಳ್ಳು ಅನ್ನೋದು ಕರ್ನಾಟಕದಲ್ಲಿ ಸಾಬೀತಾಗಿದೆ. ಏಕೆಂದರೆ ಇತ್ತೀಚೆಗೆ ಹೆಚ್ಚಾಗಿ ಕೆಲಸ ಪಡೆದುಕೊಂಡಂತಹ ಮಕ್ಕಳಲ್ಲಿ ಕನ್ನಡಿಗರೇ ಜಾಸ್ತಿ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಅಲ್ಲದೆ ಇವತ್ತು ಕನ್ನಡದ ಸ್ಥಿತಿ ಗಡಿಯಲ್ಲಿ ಏನಾಗಿದೆ ಅಂತಂದರೆ, ಗಡಿಯಲ್ಲಿರ್ತಕ್ಕಂಥ ಕನ್ನಡಿಗರು ಈ ಕಡೆ ಆಚೆ ಅವರು ಅಲ್ಲ ಈಚೆ ಅವರು ಅಲ್ಲ ಅನ್ನಂಗೆ ಆ ಕಡೆ ಅವರಿಗೆ I D ಕಾರ್ಡ್ಗಳಿದಾವೆ. ಕರ್ನಾಟಕ ಸರ್ಕಾರದ್ದು ಇದೆ, ಆ ಕಡೆ ಬೇರೆ ಸರ್ಕಾರದ್ದು ಇದೆ. ಎರಡೂ ಐ ಡಿಗಳು ಇಟ್ಕೊಂಡು ಅವರು ಎಮ್ ಎಲ್ ಎಗೂ ಓಟ್ ಹಾಕ್ತಾರೆ, ಈ ಕಡೆ ಎಮ್ ಎಲ್ ಎಗೂ ಓಟ್ ಹಾಕ್ತಾರೆ ಅಂತ ಸ್ಥಿತಿ ಇದೆ. ಕನ್ನಡ ಶಾಲೆಗಳಿದಾವೆ, ಶಾಲೆಗಳಿಗೆ ಸರಿಯಾದ ಶಿಕ್ಷಕರಿಲ್ಲ, ಓದುವಂತಹ ಅಭ್ಯಾಸ ಮಾಡಿಸುವಂತಹ ಶಿಕ್ಷಕರಿಲ್ಲ. ಅವರಿನ್ನೂ ಕಲಿತಾ ಇದ್ದಾರೆ, ಅವರಿನ್ನ ಕಲಿತು ಎ ಬಿ ಸಿ ಡಿ ಕಲ್ತಂಗೆ ಸಣ್ಣದಾಗಿ ಆ ಈ ಕಲಿತು ಕಲಿಸ್ಬೇಕಾದಂತಹ ಸ್ಥಿತಿ ಇದೆ. ಅಂತಹ ಸ್ಥಿತಿಯನ್ನು ಹೋಗ್ಲಾಡ್ಸೋದಿಕ್ಕೆ ಕರ್ನಾಟಕದಿಂದ ಕನ್ನಡದಿಂದ ಅಥವಾ ಅಲ್ಲಿಯೇ ಕನ್ನಡ ಕಲಿತು ಪ್ರಬುದ್ಧರಾಗಿ ಓದಿಸುವಂತಹ ಶಿಕ್ಷಕರ ಕೊರತೆ ಇದೆ ಅಂತ ನಮ್ಗೆ ಕಾಣಿಸ್ತಾ ಇದೆ. ಕನ್ನಡವನ್ನ ಕಲ್ತಂತಹ ವಿದ್ಯಾರ್ಥಿಗಳಿಗೆ ಕೆಲಸ ಸಿಕ್ಕೇ ಸಿಗುತ್ತೆ, ಕೆಲಸ ಸಿಗಲ್ಲ ಅಂತನ್ನುವಂತಹ ಧೋರಣೆ ಈ ಶ್ರೀಮಂತ ವರ್ಗದಲ್ಲಿ ಮನೆ ಮಾಡ್ತಾ ಇದೆ. ಅದು ಸುಳ್ಳು ಅಂತನ್ನೋದನ್ನ ನಾವು ತಿಳ್ಕೊಂಡಿದೀವಿ. ಯಾಕೆಂದ್ರೆ ನಾವು ಕನ್ನಡವನ್ನ ಒಂದು ಭಾಷೆಯಾಗಿ ಕಲಿಬೇಕಾಗಿಲ್ಲ, ಅದು ಬದುಕಾಗಿ ಬರಬೇಕಾಗಿದೆ. ಈ ಆಂಧ್ರ ತಮಿಳ್ನಾಡುಗಳಲ್ಲಿ ಚಳುವಳಿಗಳ ಒಳಗೇನೆ ಭಾಷೆಯ ಒಂದು ಸಮಸ್ಯೆ ಹುದುಕೊಂಡಿತ್ತು. ಆದ್ರೆ ನಾವು ಕನ್ನಡಕ್ಕಾಗಿನೇ ಪ್ರತ್ಯೇಕವಾದಂತಹ ಹೋರಾಟ ಮಾಡ್ತಕ್ಕಂಥ ಸ್ಥಿತಿಯಲ್ಲಿದ್ದೀವಿ. ನಮ್ಮ ಆ, ಹನುಮಂತಯ್ಯನವರು ಹೇಳ್ದಂಗೆ ಬೇರೆ ಕಡೆ ಯಾವ ರಾಜ್ಯದಲ್ಲಿಯೂ ಕನ್ನಡ ಅಭಿವೃದ್ಧಿ ಅಥವಾ ಆಯಾ ಪ್ರಾಂತೀಯ ಭಾಷೆಗಳ ಅಭಿವೃದ್ಧಿಗಾಗಿ ಅಭಿವೃದ್ಧಿ ಪ್ರಾಧಿಕಾರಗಳಿಲ್ಲ. ಆದರೆ ನಾವು ಕನ್ನಡದಲ್ಲಿ ಕನ್ನಡ ಅಭಿವೃದ್ಧಿಯ ಪ್ರಾಧಿಕಾರವನ್ನು ಸ್ಥಾಪನೆ ಮಾಡಬೇಕಾದಂತಹ ಸ್ಥಿತಿ ಬಂದಿರುವುದು ಒಂದು ಕಡೆ. ಆದ್ರೆ ಇನ್ನೊಂದು ಕಡೆ ಪ್ರಭುತ್ವದ ಭಾಷೆನೇ ಜನಸಾಮಾನ್ಯರು ಬೆಳೆಸ್ತಾ ಇದ್ದಾರೆ. ಅದು ಹೇಗೆ ಅಂತಂದ್ರೆ, ಗೂಗಿ ಅಂತಕ್ಕಂಥ ಒಬ್ಬ ಆ, ಚಿಂತಕ ಹೇಳ್ತಾನೆ, ಆ, ಹಿಂದೆ ಬ್ರಿಟಿಷರಿದ್ರು ನಮ್ಮ ದೇಶದಲ್ಲಿ, ಆವಾಗ ಒಂದು ವರ್ಗ ಇತ್ತು, ಮೇಲ್ವರ್ಗ. ಆ ವರ್ಗ ಬೇಗ ಬೇಗ ಇಂಗ್ಲಿಷ್ ಕಲ್ತ್ಬಿಟ್ಟು ಅವರಿಗೆ ಸಹಾಯಕರಾಗಿ ನಿಂತ್ಬಿಟ್ರು. ಆ ನಂತರ ಈ ಕಡೆ ಹೈದರಾಬಾದ್, ಕರ್ನಾಟಕ, ತೆಲಂಗಾಣದಿಂದ ಬಂದಂತಹ ವಿದ್ಯಾರ್ಥಿಗಳಿಗೆ ಮೊದಲೇ ಹೇಳ್ತೀನಿ, ಏಕೆಂದ್ರೆ ಅಲ್ಲಿ ಆ, ನಿಜಾಮರ ಆಡಳಿತ ಇದ್ದು ಅವರು ಬೇಗ ಬೇಗ ಎಲ್ಲ ಉರ್ದು ಕಲ್ತ್ಬಿಟ್ಟು ಪ್ರಮುಖ ಹುದ್ದೆಗಳನ್ನ ವಹಿಸ್ಕೊಂಡ್ರು. ಈಗ ಜಾಗತೀಕರಣದ ಸಂದರ್ಭದಲ್ಲಿ ಇಂಗ್ಲಿಷ್ಮಯ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ನಾವು ಕನ್ನಡವನ್ನ ಉಳಿಸ್ಕೋಬೇಕಾಗಿದೆ, ಆ ಭಾಷೆಯನ್ನ ಬೆಳೆಸ್ಬೇಕಾಗಿದೆ. ಕನ್ನಡಿಗರು ಅಂತಂದ್ರೆ ಆ, ಭಾಷೆಯನ್ನ ಉಳಿಸೋದು ಮತ್ತೆ ಕನ್ನಡದಲ್ಲಿ ಬದುಕೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಈಗ ನಾವು ಭಾಷೆಯ ಮೂಲಕನೇ ರಾಜಕಾರಣ ಮಾಡುವಂತಹ ಸ್ಥಿತಿಯನ್ನ ನೋಡ್ತಾ ಇದ್ದೀವಿ. ನಾವು ಕನ್ನಡ ಮಾತಾಡುವವರು ಮಾತ್ರ ಕನ್ನಡಿಗರೇ ಅಥವಾ ಕರ್ನಾಟಕದಲ್ಲಿರೋರೇ ಕನ್ನಡಿಗರೇ ಅಂದಾಗ ಅಲ್ಲ, ನಮ್ಮ ಗಡಿ ಆಚೆಗೂ ಸಹ ಕನ್ನಡದವರಿದ್ದಾರೆ. ಅದು ಈಗ ಸಾಬೀತುಪಡಿಸೋದಿಕ್ಕೆ ಗೋವಾದಿಂದ ಮಹಾರಾಷ್ಟ್ರ ಯಾಕೆ ಒಳಗೊಂಡಿಲ್ಲೋ ಗೊತ್ತಿಲ್ಲ. ಅಲ್ಲಿ ಮಹಾರಾಷ್ಟ್ರದಲ್ಲಿ ತುಂಬಾ ಪ್ರತ್ಯೇಕ ಕಾರ್ಯಕ್ರಮ ಇದೆ. ಹಾ, ಪ್ರತ್ಯೇಕವಾಗಿ ಮಹಾರಾಷ್ಟ್ರ ಮತ್ತು ಕಾಸರಗೋಡಿನಲ್ಲಿ ಮಾಡಿದ್ದಾರೆ. ಕಾಸರಗೋಡಿನಲ್ಲಿ ಇತ್ತೀಚೆ ಆಯ್ತು, ಮಹಾರಾಷ್ಟ್ರದಲ್ಲಿ ಪ್ರತ್ಯೇಕವಾಗಿ ಮಾಡ್ಬೇಕಾಗಿದೆ, ಮಾಡ್ತಾರೆ. ಅದು ಯಾಕೆ ಅಂದ್ರೆ ಅಲ್ಲಿ ಹೆಚ್ಚಿನ ಕನ್ನಡ ಶಾಲೆಗಳು ಮಹಾರಾಷ್ಟ್ರದಲ್ಲಿದ್ದಾವೆ. ಮಹಾರಾಷ್ಟ್ರದಲ್ಲಿ ಕನ್ನಡ ಶಾಲೆಗಳಿದಾವೆ, ಕನ್ನಡ ಶಿಕ್ಷಕರಿದ್ದಾರೆ. ಅದೇ ರೀತಿ ತಮಿಳ್ನಾಡಿನಲ್ಲಿದ್ದಾರೆ, ಆಂಧ್ರದಲ್ಲಿದ್ದಾರೆ, ಗೋವಾದಲ್ಲಿದ್ದಾರೆ. ಎಲ್ಲ ಕಾಸರಗೋಡಿನಲ್ಲಂತೂ ಹೆಚ್ಚು ಕನ್ನಡ ಶಾಲೆಗಳಿರುವುದನ್ನ ನಾವು ಕಾಣ್ತಾ ಇದ್ದೇವೆ.
ಕನ್ನಡಿಗರು ಅಂದ್ರೆ ಯಾರು? ಕನ್ನಡ ಮಾತಾಡೋರು ಅಂತಂದ್ರೆ ನಮ್ಮ ಕವಿಗಳಲ್ಲಿ ನಿಸಾರ್ ಅಹಮದ್ ಇದ್ದಾರೆ, ಬೇಂದ್ರೆ ಇದ್ದಾರೆ, ಕಾರಂತರಿದ್ದಾರೆ, ಮಾಸ್ತಿ ಇದ್ದಾರೆ, ರಾಜರತ್ನಂ ಇದ್ದಾವೆ ಇದ್ದಾರೆ, ಆಮೇಲೆ ಗೋವಿಂದ ಪೈ ಅವರಿದ್ದಾರೆ. ಇವರೆಲ್ಲ ಮಾತೃಭಾಷೆ ಭಿನ್ನವಾಗಿದ್ರು ಸಹ ಕನ್ನಡದಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸಿದಂತಹ ಇವರನ್ನು ಕನ್ನಡಿಗರಲ್ಲ ಅಂತ ಹೇಳೋದಿಕ್ಕಾಗತ್ತಾ ಅಂದ್ರೆ ಖಂಡಿತ ಆಗೋದಿಲ್ಲ. ಇವರೆಲ್ಲ ಕನ್ನಡಿಗರೇ ಸರಿ. ಸರೋಜಿನಿ ಮಹಿಷಿ ವರದಿ ಪ್ರಕಾರ ಹದಿನೈದು ವರ್ಷ ಇಲ್ಲಿದ್ರೆ ಅವರು ಕನ್ನಡಿಗರು ಅಂತನ್ನುವಂಥ ಮಾತಿದೆ. ಆದ್ರೆ ಬೇರೆ ರಾಜ್ಯಗಳಲ್ಲಿ ಇರ್ತಕ್ಕಂಥ ಕನ್ನಡಿಗರು ಕನ್ನಡಕ್ಕೆ ಸೇವೆ ಮಾಡಿದಂತಹ ಅನೇಕ ಮಹನೀಯರಿದ್ದಾರೆ. ಬೇರೆ ರಾಜ್ಯಗಳು, ಮಹಾರಾಷ್ಟ್ರದಲ್ಲಿ, ಅಲ್ಲಿ ಗೋವಾನಲ್ಲಿ ಇದ್ದು ಕನ್ನಡಕ್ಕಾಗಿ ಶ್ರಮಿಸಿದಂತಹ ಅನೇಕ ಸಾ ಕನ್ನಡದ ಅಭಿಮಾನಿಗಳಿದ್ದಾರೆ. ಅವರನ್ನ ನಾವು ಕನ್ನಡಿಗರಲ್ಲ ಅಂತ ಹೇಳಕ್ಕಾಗತ್ತಾ? ಆಗೋದಿಲ್ಲ. ಅವರೆಲ್ಲ ಕನ್ನಡಿಗರೇ ಆಗಿದ್ದಾರೆ. ಆಗ ಭಾಷೆಗೆ ಇಲ್ಲಿ ಒಂದು ಜಾತಿಯ ಬಣ್ಣ ಕೊಡುವಂತಹ ಕೆಲಸಗಳು ಕೂಡ ನಡೀತಾ ಇರೋದನ್ನ ನೋಡ್ತೇವೆ. ಇತ್ತೀಚೆಗೆ ಕೋಮುವಾದಿ ಘಟನೆಗಳು ಹೆಚ್ಚಾದಂತೆ ಕನ್ನಡ ಭಾಷೆ ಅಂದ್ರೆ ಅದು ಹಿಂದೂಗಳದು ಅಂತನ್ನುವಂತಹ ಒಂದು ಅಭಿಪ್ರಾಯ ಬಿತ್ತರ ಆಗ್ತಾ ಇದೆ, ಒಂದು ಮೆಸೇಜ್ ಹೋಗ್ತಾ ಇದೆ. ಅದೆಷ್ಟು ತಪ್ಪು ಅನ್ನೋದು ಕೂಡ ನಾವು ವಾಸ್ತವದಲ್ಲಿ ನೋಡ್ತಾ ಇದ್ದೇವೆ. ಧಾರ್ಮಿಕ ಅಲ್ಪಸಂಖ್ಯಾತರಾದ ಈ ಇಲ್ಲಿ ಅಲ್ಪಸಂಖ್ಯಾತರು ಕರ್ನಾಟಕದಲ್ಲಿ ತಮ್ಮ ಭಾ ಮಾತೃಭಾಷೆಯನ್ನು ಉಳಿಸ್ಕೊಳ್ತಾನೆ ಕನ್ನಡದಲ್ಲಿ ಮಾತಾಡೋದನ್ನ ನಾವು ನೋಡ್ತೇವೆ. ಅನೇಕ ಕನ್ನಡದ ಒಂದು ಅಭಿಮಾನದಿಂದ ತಾವು ಎಷ್ಟೋ ಕೆಲಸಗಳನ್ನ ಮಾಡ್ತಿರೋದನ್ನ ಕಾಣ್ತಾ ಇದ್ದೀವಿ. ಭಾಷೆಗೆ ಜಾತೀಕರಣ ಮಾಡೋದು ಸಲ್ಲದಂತಹ ವಿಷಯ ಆಗಿದೆ. ಅದೇ ರೀತಿ ಭಾಷೆಯನ್ನ ಒಂದು ಪ್ರಾಂತಕ್ಕೆ ಸೀಮಿತಗೊಳಿಸುವುದು ಸಹ ತಪ್ಪಾಗುತ್ತೆ ಅಂತ ನಂಗನ್ಸುತ್ತೆ. ನಾವು ಹೊರ ರಾಜ್ಯಗಳೊಂದಿಗೆ ಸಂಬಂಧ ಹೊಂದಿರ್ತೀವಿ, ಒಂದು ವ್ಯಾಪಾರದ ಸಂಬಂಧಕ್ಕಾಗಿ ಹೋಗಿರ್ತಾರೆ, ಅಲ್ಲಿ ಅನಿವಾರ್ಯವಾಗಿ ಅವರು ಕನ್ನಡ ಕಲಿತು ಎಷ್ಟು ಚಂದ ಆಯಾ ರಾಜ್ಯಗಳಿಗೆ ಹೋದಾಗ ಆ ಭಾಷೆಗಳನ್ನ ಕಲಿತು ಮಾತಾಡ್ತಾರೆ ಅಂದ್ರೆ ಅದು ವ್ಯಾವಹಾರಿಕ ವ್ಯವಹಾರದ ಭಾಷೆ. ಅದೇ ರೀತಿ ನಮ್ಮ ಕರ್ನಾಟಕದ ಹೆಣ್ಣು ಮಗಳನ್ನ ನಾವು ಆಂಧ್ರಕ್ಕೆ ಕೊಡ್ತೀವಿ, ತಮಿಳ್ನಾಡಿಗೆ ಕೊಡ್ತೀವಿ, ಗೋವಾಕ್ಕೆ ಕೊಡ್ತೀವಿ. ನಮ್ಮ ಕಳ್ಳು ಬಳ್ಳಿಯ ಸಂಬಂಧಗಳಿದಾವಲ್ಲ ಬಾರ್ಡರ್ಗಳಲ್ಲಿ, ಅದನ್ನ ಕಟ್ ಮಾಡಕ್ಕಾಗತ್ತಾ? ಯಾವುದೇ ರಾಜಕಾರಣಕ್ಕೂ ಇದು ಸಾಧ್ಯ ಇಲ್ಲ. ಭಾವನಾತ್ಮಕ ಸಂಬಂಧಗಳು ಕೇರಳದೊಂದಿಗಿದೆ, ಕಾಸರಗೋಡಿನೊಂದಿಗೆ ಇದೆ, ತಮಿಳುನಾಡಿನೊಂದಿಗೆ ಇದೆ, ಹಾಗೂ ಆಂಧ್ರ, ಮಹಾರಾಷ್ಟ್ರ, ಕಾಸರಗೋಡು, ಮಂಗ್ ಬೇರೆ ಬೇರೆ ರಾಜ್ಯಗಳೊಂದಿಗೆ, ಪಕ್ಕದ ರಾಜ್ಯಗಳೊಂದಿಗೆ ನಾವು ಕೊಡುಕೊಳ್ಳುವಿಕೆಯ ಸಂಬಂಧ ಕೊಟ್ಟಿದ್ದೀವಿ. ಭಾಷೆಯ ಒಂದು ಕೊಡುಕೊಳ್ಳುವಿಕೆ ನಡೆಯುತ್ತೆ, ಅದರ ಜೊತೆಗೆ ಹೆಣ್ಣು ಗಂಡಿನ ಕೊಡುಕೊಳ್ಳುವಿಕೆ ನಡೆಯುತ್ತೆ, ವ್ಯಾಪಾರ ವಹಿವಾಟುಗಳು ನಡೀತವೆ, ಉದ್ಯೋಗ ಅರಸಿ ಹೋಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಕರ್ನಾಟಕವೂ ಸಹ ಉರ್ದು, ಮರಾಠಿ, ತಮಿಳು, ತೆಲುಗು ಶಾಲೆಗಳಿಗೆ ಇಲ್ಲಿ ಸ್ಥಾನ ಕೊಟ್ಟಿದೆ. ಇಲ್ಲಿ ಕೂಡ ಅನೇಕ ಶಾಲೆಗಳನ್ನು ತೆಗೆಯೋದಿಕ್ಕೆ, ಅವರವರ ಭಾಷೆಗಳಲ್ಲಿ ಅಧ್ಯಯನ ಮಾಡೋದಕ್ಕೆ ನಾವು ಅವಕಾಶವನ್ನು ಮಾಡಿಕೊಟ್ಟಿರುವುದನ್ನು ನೋಡ್ತೇವೆ. ಈ ಭಾಷೆಗಳ ಮೂಲಕವೇ ನಾವು ರಾಜ್ಯಗಳನ್ನು ಬೆಸೆಯುವಂತಹ ಕೆಲಸ ಮಾಡ್ತಾ ಇದ್ದೇವೆ ಈ ರಾಜ್ಯದಿಂದ. ಬೆಂಗಳೂರಂತ ದೊಡ್ಡ ಸಿಟಿಯಲ್ಲಿ ಎಷ್ಟೋ ಭಾಷೆಗಳನ್ನ ತನ್ನ ಹೊಟ್ಟೆಯೊಳಗೆ ಅರಗಿಸ್ಕೊಂಡು ಕನ್ನಡಾಂಬೆ ಅವರೆಲ್ಲರಿಗೂ ಆಶ್ರಯ ತಾಣವಾಗಿ ಇವತ್ತು ಪೊರಿತಾ ಇದ್ದಾಳೆ ಅಂತಂದ್ರೆ ನಮಗೆ ಆಶ್ಚರ್ಯ ಆಗುತ್ತೆ. ಎಲ್ಲ ರಾಜ್ಯಗಳ ಪ್ರತಿನಿಧಿಗಳು ಇಲ್ಲಿದ್ದಾರೆ. ಹೊಟ್ಟೆ ಪಾಡಿಗಾಗಿ ಬಂದವರು, ಕೆಲಸ ಅರಸಿ ಬಂದವರು, ವಿದ್ಯೆ ಅರಸಿ ಬಂದವರು, ಆ ಸಂಬಂಧಗಳನ್ನ, ಹೆಣ್ಣು ಗಂಡಿನ ಸಂಬಂಧಗಳನ್ನ ಬೆಸೆದವರು, ಸೌಹಾರ್ದದ ಸ್ನೇಹದ ಒಂದು ಸೇತುವಾಗಿ ನಿಲ್ತಾರೆ. ಇವೆಲ್ಲವೂ ಕೂಡ ರಾಜ್ಯಗಳ ಭಾಷಾ ಸಂಬಂಧಗಳನ್ನ ಬೆಸೆಯುವುದರಲ್ಲಿ ಮಹತ್ವದ ಪಾತ್ರ ವಹಿಸ್ತವೆ. ಮೊನ್ನೆ ಆ ಲಕ್ಷ್ಮಿ ಹೀರೋಯಿನ್, ಇಲ್ಲಿಯ ನಟಿಯಾದಂತಹ ಲಕ್ಷ್ಮಿ ಅವರು ಹೇಳ್ತಿದ್ರು, ತಮಿಳ್ನಾಡಿನಲ್ಲಿ ಅವರು ವಾಸ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಅವರ ತಂದೆ ಒಂದು ರಾಜ್ಯ ಆದ್ರೆ ತಾಯಿ ಇನ್ನೊಂದು ರಾಜ್ಯ. ನನಗೆ ಅನ್ನ ಕೊಟ್ಟ ರಾಜ್ಯ ಭಾಷೆ ಕನ್ನಡ ಅಂತ ಹೇಳಿದ್ದು ತುಂಬಾ ಅಭಿಮಾನದ ವಿಷಯ ಆಗಿದೆ. ಇಂತಹ ಕನ್ನಡವನ್ನ ಬಹಳ ಜನ ಹೇಳ್ತಾರೆ, ಕನ್ನಡ ಮುಗ್ದೇ ಹೋಯ್ತು, ಇನ್ನ ಜಾಗತೀಕರಣದಲ್ಲಿ ಕನ್ನಡಕ್ಕೆ ಆಯುಷ್ ಇಲ್ಲ ಅಂತ. ಒಟ್ಟು ಜಗತ್ತಿನ ಏಳು ಸಾವಿರ ಭಾಷೆಗಳಲ್ಲಿ ಭಾರತದಲ್ಲಿಯೇ ಎರಡು ಸಾವಿರ ಭಾಷೆಗಳಿದಾವೆ. ಆ ಎರಡು ಸಾವಿರ ಭಾಷೆಗಳಲ್ಲಿ ಕರ್ನಾಟಕದಲ್ಲಿ ನೂರ ಎಪ್ಪತ್ತೈದು ಭಾಷೆಗಳಿದಾವೆ. ಕರ್ನಾಟಕದಲ್ಲಿರೋ ನೂರ ಎಪ್ಪತ್ತೈದು ಭಾಷೆಗಳು ಈಗ ಅಳಿವಿನಂಚಿನಲ್ಲಿದ್ದಾವೆ ಅಂತನ್ನೋ ಭಾಷಾ ಕೆಲವು ತಜ್ಞರ ಅಭಿಪ್ರಾಯಗಳಾಗಿದ್ರೆ ಅದು ಅಲ್ಲ ಅಂತ ಕೆಲವರು ಅಲ್ಲಗಳಿತಾರೆ. ಅದರ ಜೊತೆಗೇನೆ ನಾವು ಇನ್ನೂ ಒಂದು ಶತಮಾನ ಕಳೆಯೋದ್ರಲ್ಲಿ ಎರಡು ವಾರಕ್ಕೆ ಒಂದು ಭಾಷೆಯಂತೆ ಅಳೆದು ಹೋಗ್ತಾ ಇದೆ, ಭಾಷೆಗಳು ನಶಿಸಿ ಹೋಗ್ತಾ ಇದ್ದಾವೆ ಅನ್ನುವಂಥ ವರದಿ ಇದೆ. ಅದ್ರ ಜೊತೆಗೇನೆ ನಾವು ತಜ್ಞರ ಅಭಿಪ್ರಾಯದಂತೆ ಮುಂದಿನ ಒಂದು ನೂರು ವರ್ಷಗಳಲ್ಲಿ ಈಗ ಕ ಭಾರತದಲ್ಲಿರ್ತಕ್ಕಂಥ ಎರಡು ಸಾವಿರ ಭಾಷೆಗಳಲ್ಲಿ ಎರಡು ನೂರು ಭಾಷೆಗಳು ಮಾತ್ರ ಉಳಿತವೆ ಅಂತನ್ನುವಂಥ ಅಭಿಪ್ರಾಯ ಇದೆ. ಅದರಲ್ಲಿ ಕನ್ನಡವೂ ಒಂದು. ಕನ್ನಡ ಅಷ್ಟು ವೀಕ್ ಆದಂಥ ಭಾಷೆ ಅಲ್ಲ, ಅದು ಸತ್ವಯುತವಾದ ಭಾಷೆ. ಜನ ಅದನ್ನು ಉಳಿಸಿ ಬೆಳೆಸಿದವರು ಕನ್ನಡದ ಹಳ್ಳಿಗ, ಕನ್ನಡದ ಮುಗ್ಧ ಜನತೆ ಅಂತನ್ನೋದನ್ನು ನಾವೆಂದೂ ಮರೆಯೋಂಗಿಲ್ಲ. ರಾಜರುಗಳು ಯಾವತ್ತೂ ಚರಿತ್ರೆ ಬರೆಯಲಿಲ್ಲ, ಬರೆದವರು ಬೇರೆನೆ. ರಾಜರುಗಳ ಚರಿತ್ರೆ ಇದೆ, ಆದರೆ ಶ್ರಮ ವಹಿಸಿ ಕನ್ನಡಾಂಬೆಯ ಗುಡಿ ಕಟ್ಟಿದವರನ್ನ ನಾವು ನೆನ್ಪಿಟ್ಟಿಲ್ಲ. ಆದರೆ ರಾಜರನ್ನ ನೆನೆಯೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ನಾವು ಪ್ರಶ್ನಿಸ್ಕೋಬೇಕಾಗಿದೆ. ಒಬ್ಬ ರಾಜಕಾರಣಿ ಹೇಳ್ತಾ ಇದ್ರು, ನಾನು ಅರವತ್ತು ಕನ್ನಡಾಂಬೆಯ ದೇವಸ್ಥಾನ ಗುಡಿಗಳ ಮೂರ್ತಿಗಳನ್ನು ಕಟ್ಟಿಸ್ಕೊಡ್ತೀನಿ ಅಂತ. ಇದು ಹೇಗೆ ಕನ್ನಡದ ಸೇವೆ ಆಗತ್ತೆ ಹೇಳಿ? ಕನ್ನಡ ಅಂದ್ರೆ ಒಂದು ಗುಡಿನ, ಅರಿಶಿನ ಕುಂಕುಮನ ಅಲ್ಲ, ಅದು ಬದುಕು ಅಂತ ಹೇಳ್ತಾ ಭಾಷಾ ಸಾಮರಸ್ಯದ ಬಗ್ಗೆ ನಾನೊಂದು ಕವಿತೆ ಬರೆದಿದ್ದೆ, ಅದನ್ನು ಓದ್ಬಿಟ್ಟು ನನ್ನ ಮಾತು ಮುಗಿಸ್ತೇನೆ. ಕವಿತೆಯ ಶೀರ್ಷಿಕೆ ಭಾಷಾ ಸಾಮರಸ್ಯ. ಭಾಷೆ ಕದನಕ್ಕೆ ಅಸ್ತ್ರವಲ್ಲ, ತಾಯಿ ಎದೆ ಹಾಲು ಅಮೃತವು, ಮಗುವಿಗಿದು ವಿಷವಲ್ಲ. ಭಾಷೆಯು ತಾಯ ಎದೆ ಹಾಲು ಕಣ, ಹಾಲು ಹಾಲಾಹಲವಲ್ಲ. ಕನ್ನಡದ ಭಾಷೆ ಬೆಳಕಾಗಿ ಹರಡಿ ಅರವಿಗದುವೆ ಚುಳುಕಾಗಿ ಹೊತ್ತಿಸುವ ಕಿಡಿಯಲ್ಲವಿದು ಕನ್ನಡಮ್ಮನ ಕುಡಿಯು. ತರಬಲ್ಲ ಭಾಷಾ ಭಯೋತ್ಪಾದನೆಯು ಸಾಮರಸ್ಯದ ಕನ್ನಡವು, ಲೋಕಕ್ಕಿದುವೇ ಮಾದರಿಯು. ತೆಲುಗ ತಮಿಳ ಮರಾಠಿ ಮಲಯಾಳಿ ಸೋದರ ಭಾಷೆಗಳು, ಭಾಷಾ ಬಾಂಧವ್ಯದ ಸೇತು, ಕರುಳ ಬಳ್ಳಿಗಳು ಹಬ್ಬಿವೆ ಗಡಿಯಲ್ಲಿ, ಕರುಳ ಬಳ್ಳಿಗಳು ಹಬ್ಬಿವೆ ಗಡಿಯಲ್ಲಿ. ಆಕ್ರಮಣದ ಉದ್ರೇಕ ಸಾಕು, ಸಾಮರಸ್ಯವಿರಲಿ ನಮಗೆ ಚದುರಿದವರ ಒಂದಾಗಿಸಲು, ಚದುರಿದವರ ಒಂದಾಗಿಸಲು ಕೊಂಡಿಯಾಗಲಿ ಕನ್ನಡ. ಶಾಂತಿ ತೋಟಕ್ಕೆ ನಾಂದಿಯಾಗಲಿ, ಸಾಮರಸ್ಯಕ್ಕೆ ಮಾದರಿಯಾಗಲಿ, ಚದುರಿದ ಬದುಕುಗಳ ಬೆಸೆಯುವ ಮಂತ್ರದಂಡವಾಗಲಿ, ಮಂತ್ರದಂಡವಾಗಲಿ. ನಮಸ್ಕಾರ.
ತಮ್ಮ ಅಂತರಂಗದ ಮಾತುಗಳನ್ನು ಹಂಚಿಕೊಂಡಂತ ಡಾಕ್ಟರ್ ಶರೀಫಾ ಮೇಡಮ್ಗೆ ಧನ್ಯವಾದ ಹೇಳ್ತಾ ಮುಂದೆ ಪ್ರಶಸ್ತಿಯನ್ನ ವಿತರಣೆ ಮಾಡಬೇಕು ಅಂತ ಹೇಳಿ ಮಂಜುನಾಥ್ ದೇವ್ ಅವರ ಪ್ರಶಸ್ತಿಯನ್ನು ವಿತರಣೆ ವಿತರಣೆ ಮಾಡಬೇಕು ಅಂತ ಮನವಿ ಕೊಡ್ತಾ ಇದ್ದೀನಿ.
ದೇವ ಮಂಜುನಾಥ ಸ್ವಾಮಿ ಸ್ವಾಗತ.
ದಯಮಾಡಿ ವಿದ್ಯಾರ್ಥಿಗಳು ಬರಬೇಕು. ಹಾಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ದೇವ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ಅವರ ಅಂಕವನ್ನು ಪಡೆದಿರುವಂತಹ ವಿದ್ಯಾರ್ಥಿಗಳು ಗಡಿನಾಡಿನಲ್ಲಿ ಇವರಿಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆಯೋಜಿಸಿರುವಂತಹ ಕನ್ನಡ ಮಾಧ್ಯಮ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತಿರುವಂತಹ ಈ ವಿದ್ಯಾರ್ಥಿಗಳಿಗೆ ನಾವು ನೀವು ಜೋರಾದ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹವನ್ನ ನೀಡೋಣ, ಅಭಿನಂದನೆ ಹೇಳೋಣ ಬಂಧುಗಳೇ.
ಬಾಪುಟ ಕೂತ್ಕೊಳ್ಳಿ. ಇರು, ಆಮೇಲೆ ಹೋಗ್ಲಿ.
ನಿಂತ್ಕೊ ಪುಟ್ಟ.
ನಿಂತ್ಕೊಳ್ಳಿ, ಆಮೇಲೆ ಹೋಗಿ ಕೂತ್ಕೊಳ್ಳೋರು.
ದಯವಿಟ್ಟು ಎಲ್ಲ ಕುತ್ಕೊಂಡ್ಬಿಡಿ ಸಾಲಾಗಿ. ಆಯ್ತಾ ಸಿದ್ದು? ಧನ್ಯವಾದಗಳು ಸರ್, ಧನ್ಯವಾದಗಳು ಮೇಡಮ್. ವಿದ್ಯಾರ್ಥಿಗಳಿಗೆಲ್ಲರೂ ಸಹ ಧನ್ಯವಾದಗಳು. ಮುಂದೆ ಪ್ರಶಸ್ತಿ ನೀಡಬೇಕು ಅಂತ ಹೇಳಿ ವಿಜಯರಂಗ ಸರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಸಿಂಗಾಪುರ ಕನ್ನಡ ಸಂಘದ ಅಧ್ಯಕ್ಷರಾಗಿರುವಂತಹ ವಿಜಯರಂಗ ಅವರು ಪ್ರಶಸ್ತಿ ವಿತರಣೆ ಮಾಡಬೇಕು ಅಂತ ಹೇಳಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಈಗ ಪ್ರಶಸ್ತಿನ ಸ್ವೀಕಾರ ಮಾಡಲಿಕ್ಕೆ ಆಗಮಿಸಬೇಕು T Lakshmi Priya,
ಅವೆಲ್ಲ ಹೇಳ್ಬೇಕಂತ
Giremma, G Sridevi.
ಹ್ಮ್ ಹ್ಮ್ ಯಾವ ಕೊಡಿ ಕೊಡಿ.
ಪ್ರಶಸ್ತಿನ ಸ್ವೀಕಾರ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಅಭಿನಂದನೆ. ಪ್ರಶಸ್ತಿ ನೀಡುತ್ತಿರುವಂತಹ ಶ್ರೀ ವಿಜಯರಂಗ ಅವರಿಗೂ ಸಹ ನಾವು ಪ್ರೀತಿಪೂರ್ವಕವಾಗಿ ಧನ್ಯವಾದವನ್ನು ಸಮರ್ಪಣೆ ಮಾಡ ಮಾಡೋಣ ಬಂಧುಗಳೇ. ಚಪ್ಪಾಳೆಯ ಮೂಲಕ ಇವರಿಗೆ. ಕೂತ್ಕೊಪ್ಪ.
ಎಲ್ಲಿ? ಇಲ್ಲ ಇಲ್ಲ, ನಾನು ಇಲ್ಲ, ಅವತ್ತು ಬಿಡುವಿಲ್ಲ ಸರ್, ಬಿಡುವಿಲ್ಲ. I am not I am not free on that day.
ಸದಸ್ಯರನ್ನ ಕರೀರಿ ನೆಕ್ಸ್ಟ್.
ನಾನು ಬಿಡುವಿಲ್ಲ ಅವತ್ತು.
ಪ್ರಶಸ್ತಿನ ಸ್ವೀಕಾರ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ವೇದಿಕೆಯ ಭಾಗದಲ್ಲಿ ದಯಮಾಡಿ ತೆರಳಬೇಕು. ಮುಂದೆ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಲಿಕ್ಕೆ ಆಗಮಿಸಬೇಕು ಬಿ ಗವಿಸಿದ್ದ ಅವರು, ಜಿ ಅಂಜಲಿ ಅವರು, ಪ್ರಕಾಶ್ ಜೈನ್ ಅವರು ಸದಸ್ಯರು ದಯಮಾಡಿ ಈ ಪ್ರಶಸ್ತಿಯನ್ನು ನೀಡಬೇಕು ಅಂತ ಹೇಳಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಹಾಗೆ ಹಿರಿಯರು B Gavisidda, G Anjali, S Shirisha, K Mahalakshmi, K Murahari, B Ningappa, D Thimmaraju, K Ravikumar, Chigiri Lakshmi, Talari Sarojamma, Harijana Suvarna. ಇವರು ಸಹ ಗಡಿನಾಡಿನಲ್ಲಿ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗವನ್ನು ಮಾಡಿ ಅತಿ ಹೆಚ್ಚಿನ ಅಂಕವನ್ನು ಪಡೆದಿರುವಂತಹ ವಿದ್ಯಾರ್ಥಿಗಳು. ಎರಡ್ ಸಾವಿರದ ಹದಿನೈದು ಮತ್ತು ಹದಿನಾರನೇ ಸಾಲಿನ ಶೈಕ್ಷಣಿಕ ವರ್ಷ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚಿನ ಅಂಕವನ್ನು ಪಡೆದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ನೀಡುತ್ತಿರುವಂತಹ ಕನ್ನಡ ಮಾಧ್ಯಮ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಈ ವಿದ್ಯಾರ್ಥಿಗಳಿಗೆ ನಾವು ನೀವು ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಗಳನ್ನು ಹೇಳೋಣ ಬಂಧುಗಳೇ. ಬಾಮ್ಮ, ಬ್ಯಾಗ್ ತೆಗಿಯಪ್ಪ.
ಅಲ್ಲಿ ಅವರು ಟೆಕ್ಸ್ಟ್ ಎಲ್ಲ ಅವರು ಪ್ರಿಪೇರ್ ಮಾಡಿ
ಹಾಂ ಹಾಂ ಈಗ ಆ ಕಡೆ ಕೂತ್ಕೊ ಹೋಗಿ, ಹೋಗಮ್ಮ, ನಿಮ್ಮ ಮೂರು ಜನ ಆ ಕಡೆ ಹೋಗು, ಹೋಗಮ್ಮ, ಕೂತ್ಕೊಮ್ಮ ಹಂಗೇನೆ.
ಬರ್ತೀನಿ ಅಂತ ಹೇಳ್ದ ನನಗೂ.
D D madam.
ಧನ್ಯವಾದಗಳು. ಮುಂದೆ ನಮ್ಮ ಪ್ರಾಧಿಕಾರದ ಸದಸ್ಯರಾಗಿರುವಂತಹ ದಿನೇಶ್ ಅವರು ಪ್ರಶಸ್ತಿ ನೀಡಬೇಕು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಕರ್ನೂಲ್ ಜಿಲ್ಲೆಯಿಂದ ಆಗಮಿಸಿರುವಂತಹ Uppari Hemalatha, M Veeresh, D Dadafir, M Lavanya, Jalavadi Bhuvaneshwari, Yarigeri Vannur Sabu, Kurubaraja, M Anjaneya, K Lakshmikantha, R Gayathri, P Hazrat B, C Nagalingappa, H Madhu.